ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್. ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಫ್ರೆಂಡ್ಸ್, ನಿಮ್ಮಲ್ಲಿ ಎಷ್ಟು ಜನಕ್ಕೆ North Karnataka ತಿಂಡಿ ಅಂದ್ರೆ ತುಂಬಾನೇ ಇಷ್ಟ? ಅಂದ್ರೆ ಧಾರವಾಡ ಸೈಡ್, ಬೆಳಗಾಂ ಆ ಕಡೆ ಸೈಡ್ ಎಲ್ಲ Jolada Rotti ಫೇಮಸ್. ಇಂಥ ತಿಂಡಿಗಳು ಈಗ Bengaluru ಇನಲ್ಲಿ ಸಿಗ್ತಾ ಇದೆ ಅಂದ್ರೆ ನಿಜಕ್ಕೂ ಖುಷಿ ಆಗತ್ತೆ ಅಲ್ವಾ? ಆದ್ರೆ ಈ ಉತ್ತರ ಕರ್ನಾಟಕದ ತಿಂಡಿಗಳು ಸಿಗೋ ಜಾಗಗಳು ತುಂಬಾ ಜನಕ್ಕೆ ಪರಿಚಯ ಇರಲ್ಲ. ನೀವು North Indian, South Indian, sea food, Italian, Chinese ಹೀಗೆ ವಿಧ ವಿಧವಾಗಿ ತಿಂದಿರ್ತೀರ. ಆದ್ರೆ ಉತ್ತರ ಕರ್ನಾಟಕದ ತಿಂಡಿಯನ್ನ ಯಾವತ್ತಾದ್ರೂ ತಿಂದಿದ್ದೀರಾ? Jolada Rotti, ಕಾಳು, ಹೋಳಿಗೆ, ಉಪ್ಪಿನಕಾಯಿ, ಆಹಾ, ಕೇಳಿದ್ರೇನೆ ಬಾಯಲ್ಲಿ ನೀರಿರುತ್ತೆ. ಇಂಥ ಒಳ್ಳೆ ಒಳ್ಳೆ ಉತ್ತರ ಕರ್ನಾಟಕದ ಟೇಸ್ಟಿ ಡಿಶಸ್ ಎಲ್ ಸಿಗತ್ತೆ ಗೊತ್ತಾ? 9 ಹೋಟೆಲ್ಗಳು ಕೂಡ ಸೂಪರ್ ಆದ ಉತ್ತರ ಕರ್ನಾಟಕದ ತಿಂಡಿಗಳನ್ನ ಮಾಡ್ತಾರೆ. ಸೊ ಆ 9 ಹೋಟೆಲ್ಗಳು ಯಾವ್ದ್ಯಾವ್ದು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಹೋಳಿಗೆ ಮನೆ ರೊಟ್ಟಿ ಕೇಂದ್ರ ಬಸವೇಶ್ವರ ನಗರ, ಹಾಗೆ ಹಳ್ಳಿ ರೊಟ್ಟಿ ಮನೆ ಜಯನಗರ, ಶ್ರೀ ವೆಂಕಟೇಶ್ವರ North Karnataka ಹೋಟೆಲ್ ಜಯನಗರ್, ಇನ್ನು ಕುರವಟ್ಟಿ ಬಸವೇಶ್ವರ ನಗರ ಖಾನಾವಳಿ ರಾಜಾಜಿನಗರ, ಹಳ್ಳಿ ಮನೆ ಮಲ್ಲೇಶ್ವರಂ, ಶ್ರೀ ಗುರು ಕೊಟ್ಟೂರೇಶ್ವರ ಬಸವನಗುಡಿ, ಸಂತೃಪ್ತಿ ಉತ್ತರ ಕರ್ನಾಟಕ Food ಸ್ಟೋರ್ ಕೋರಮಂಗಲ, ರೊಟ್ಟಿ ಮನೆ ಇಂದಿರಾನಗರ್, ನಳಪಾಕ್ ರಾಜಾಜಿನಗರ್. ಇವಿಷ್ಟು ಹೋಟೆಲ್ಗಳು ಸಖತ್ತಾಗಿರೋ ಉತ್ತರ ಕರ್ನಾಟಕದ ತಿಂಡಿಗಳನ್ನ ಮಾಡ್ತಾರೆ. ಹಾಗೆ ಎಣ್ಣೆ ಬದನೆಕಾಯಿ Jolada Rotti ಮಸ್ತ್ ಕಾಂಬಿನೇಷನ್, ಸಖತ್ತಾಗಿರತ್ತೆ. ತಿಂತಾ ಇದ್ರೆ ತಿಂತಾನೆ ಇರ್ಬೇಕಂತ ಅನ್ಸುತ್ತೆ. ಇಂಥ ಒಳ್ಳೆ ಸೂಪರ್ ಟೇಸ್ಟಿ Food ಗಳನ್ನ ನಾನ್ ಹೇಳಿರುವಂತ ಇಷ್ಟು ಜಾಗಗಳು Bengaluru ಇನಲ್ಲಿರೋದು. ಅಲ್ಲೆಲ್ಲ ಹೋಗಿ ನೀವು ಆರಾಮಾಗಿ ಉತ್ತರ ಕರ್ನಾಟಕದ ತಿಂಡಿಗಳನ್ನ ಸವಿಬಹುದು. ಸೊ ಇನ್ನೇನು ಲಾಂಗ್ ವೀಕೆಂಡ್ ಬರ್ತಾ ಇದೆ, ಎಲ್ರೂ ಮಿಸ್ ಮಾಡಬೇಡಿ, ಪ್ಲಾನ್ ಮಾಡಿ. ನಿಮ್ಮ ಏರಿಯಾಗಳಿಗೆ ಯಾವ ಹೋಟೆಲ್ ಹತ್ರ ಇರುತ್ತೆ ಆ ಹೋಟೆಲ್ಗೆ ಹೋಗಿ ಉತ್ತರ ಕರ್ನಾಟಕದ ಊಟವನ್ನ ಸವೀರಿ ಅಂತ ಹೇಳ್ತಾ, ಇನ್ನಷ್ಟು ಇದೇ ರೀತಿಯ ಸುದ್ದಿಗಳನ್ನ ನಾವು ನಿಮ್ಗೆ ಕೊಡ್ತಾನೆ ಇರ್ತೀವಿ. ಸೊ ಮಿಸ್ ಮಾಡಬೇಡಿ, ನಮ್ಮ Oneindia Kannada YouTube channel ಅನ್ನ ನೋಡ್ತಾ ಇರಿ. ಹಾಗೆ ಇದರ ಬಗೆಗಿನ ಹೆಚ್ಚಿನ ಮಾಹಿತಿಗಳಿಗೆ ನೀವು ಮರೀದೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.